ನಮಸ್ಕಾರ. ಎಲ್ಲ ನೀವೆಲ್ಲ ಚ ಏನೋ ನೋಡ್ಕೊಂಡಿರ್ತೀರಿ, ಲೋಕಲ್ ಇಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅಂತ ನಾವು ತಲೆ ಹಾಕಿರಲಿಲ್ಲ. ಅಲ್ಲಿ ನೋಡಿ, ಇಲ್ಲಿ ಸ್ಟ್ರಕ್ಚರ್ ಹೆಂಗೆ ಎಳ್ಕೊಂಬರೋದು ಹೇಳಿ ಈ ದೊಡ್ಡ ದೊಡ್ಡ ಜಲ್ಲಿ ನಡುವೆ. ಯಾರು ಕೇಳಿದ್ರು ಹತ್ತರಲ್ಲಿ ಒಂಬತ್ತು ಜನ ಕಂಪ್ಲೇಂಟೆ, ಹೊರಗಡೆ ಮೆಡಿಸಿನ್ ಬರ್ಕೊಟ್ಟಿದ್ದಾರೆ ಅಂತ ಹೇಳಿ.
ನಮಗೆ ಬೇಕಾಗಿದ್ದ ಹೊರಗಡೆಯಿಂದ ತರ್ಸ್ಕೊಂತೀವಿ ಸರ್, ಇಲ್ಲಿದ್ದ ಇಲ್ಲಿ ಕೊಡ್ತಾರೆ ಸರ್.
ಇಲ್ಲೇ ಇಲ್ಲೇ ಕೊಟ್ಟರು, ಆಚೆಯಿಂದ ತಂದು ಕೊಟ್ಟರು.
ಇಲ್ಲ ಸರ್, ಆಚೆಯಿಂದ.
ಡಾಕ್ಟ್ರ್ ಬಂದು ನೋಡಿದಾರಾ?
ಇನ್ನೂ ಬಂದಿಲ್ಲ, ಅಲ್ಲಿ ಹೋಗ್ತೀನಿ.
ಇಲ್ಲ, ಅವರು ಅವರೆಲ್ಲ ಹೋಗಿದ್ದಾರೆ.
ಸ್ಟ್ರಕ್ಚರ್ನವ್ರು ಬಂದಿಲ್ವಾ ಸಿ ಟಿ ಸ್ಕ್ಯಾನಿಗೆ? ಇನ್ಚಾರ್ಜ್ ಡಾಕ್ಟ್ರು ಯಾರು? ಇನ್ಚಾರ್ಜ್ ಡಾಕ್ಟ್ರು ಇಲ್ಲೇ ಇದು ಮಾಡ್ತಾ ಇದ್ದಾರಾ? ಮೆಡಿಸಿನ್ ಏನಾದ್ರು ಬರ್ಕೊಟ್ಟಿದ್ದಾರೆ ಹೊರಗಡೆಗೆ?
ಬರ್ಕೊಡ್ತಾ ಹೊರಗಡೆ.
ಹೊರಗಡೆ ತರ್ಸ. ಹಾಂ, ಮೆಡಿಸಿನ್ ಯಾಕೆಲ್ಲ ಹೊರಗಡೆ ಬರ್ಕೊಡ್ತೀರಂತಲ್ಲ ಯಾಕೆ? ಡಾಕ್ಟ್ರಲ್ಲಿ
ಇನ್ಚಾರ್ಜ್ ಡಾಕ್ಟರ್ ಸರ್.
ಯಾವಾಗ ಅಡ್ಮಿಟ್ ಮಾಡಿದ್ರಮ್ಮ? ಏನು ಏನು ಹುಷಾರಿಲ್ಲ? ಪಾಯ್ಸನ್. ಯಾವಾಗ ಕಚ್ಚಿದ್ದಾವು? ಇವತ್ತು ಬೆಳಗ್ಗೆ. ಡಾಕ್ಟ್ರ್ ಬಂದು ನೋಡಿದಾರಾ?
ಇನ್ನೂ ಬಂದಿಲ್ಲ.
ಟ್ರೀಟ್ಮೆಂಟ್ ಮಾಡ್ತಾ ಇದಾರನ? ಬಂದಿದ್ದಾರೆ. ಏನು ಹುಷಾರಿಲ್ಲಮ್ಮ?
Dog bite sir, A R B ಆಗಿದೆ. ಅಬ್ಸರ್ವೇಷನ್ಗೋಸ್ಕರ.
ಆ ಡಾಗ್ ಬೈಟಿಗೆ ಮೆಡಿ ಇಂಜೆಕ್ಷನ್ ಇಲ್ಲೇ ಇದೆಯಾ, ಹೊರಗಡೆ ತರಿಸ್ಕೊಟ್ರ? ಇಲ್ಲೇ ಇಲ್ಲೇ ಕೊಟ್ಟರು, ಆಚೆಯಿಂದ ತಂದು ಕೊಟ್ರ?
ಇಲ್ಲ ಸರ್, ಆಚೆಯಿಂದ.
ಬಡವರು ಬಂದರೆ ಪ್ರಾಬ್ಲಮ್ ಆಗುತ್ತಲ್ಲ.
ಚೀಟಿ ಮಾಡ್ಸೋಕೆ ಹೋದ್ರೆ ಅರ್ಧ ಗಂಟೆ ಚೀಟಿ ಕಾಯಿಸ್ಬೇಕಾದ್ರೆ.
ಹಾಂ.
ಇಲ್ಲಿ ಇಲ್ಲಿ ಬಂದು ಎಮರ್ಜೆನ್ಸಿ ಬಂದರೆ ಎಮರ್ಜೆನ್ಸಿ ಬಂದರೆ ಅಲ್ಲಿ ಹೋಗಕ್ಕೆ ಅಂತ ಹೇಳ್ತಾರೆ.
ಹ್ಞೂ.
ಆ ವಾರ್ಡಿಗೆ ಆ ವಾರ್ಡಲ್ಲಿ ಹೋದ್ರೆ ಅರ್ಧ ಗಂಟೆ ಆಧಾರ್ ಕಾರ್ಡ್ ಕೊಡು, ಅದು ಕೊಡು ಅಂತ. ನಾನು ಹಾಸ್ಪಿಟ್ಲ್ ಡಾಕ್ಟರ್ ಬಂದರೆ ಡೆಂಟಲ್ ಕೇರ್ ಡಾಕ್ಟ್ರೇ ಇರಲ್ಲ ಅಲ್ಲಿ, ಊಟಕ್ಕೆ ಹೋಗಿರ್ತಾರೆ ಅಂತ ಡೈಲಾಗ್ ಹೇಳ್ತಾರೆ ನಮ್ಮ ಹತ್ರ. ಅಲ್ಲೊಂದು ಹೋದ್ರೆ ಮೇಲಗಡೆ ಹೋದ್ರೆ ಸ್ಟೂಡೆಂಟ್ ನೋಡ್ತಾರಣ್ಣ, ಸ್ಟೂಡೆಂಟ್ಗಳು ಬಿಡ್ತಾರೆ. ಮತ್ತೆ ಸ್ಟಾಫ್ ನರ್ಸ್ಗೆ ಏನಿಗಿರೋದು ಇಲ್ಲಿ ಹಾಸ್ಪಿಟ್ಲ್ ಅಂತ ಹೇಳ್ತಾರೆ. ನಾವು ಹಾಸ್ಪಿಟ್ಲ್ ಏನಕ್ಕೆ ಹೊರಗಡೆ ಬರ್ದು ಕೊಡ್ತಾರೆ, ನಾವು ಹೊರಗಡೆ ನೋಡ್ಕೊಳ್ತೀವಿ, ಇಲ್ಲಾಕೆ ಬರ್ಬೇಕಿತ್ತು ನಾವು? ಉಚಿತ ಅಂದ್ರೆ ದುಡ್ಡು ಇಸ್ಕೊಳ್ತಾರೆ, ಸ್ಕ್ಯಾನಿಂಗ್ ದುಡ್ಡು ಕೊಡಬೇಕು ಇನ್ನೂರು ರೂಪಾಯಿ, ರೇಷನ್ ಕಾರ್ಡ್ ತಂದಿಲ್ಲ ಅಂದ್ರೆ ಅದಕ್ಕೂ ದುಡ್ಡು ಕೊಡಬೇಕು. ನಾವೇನು ಮಾಡೋಣ?
ಊಟ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಊಟ? ಹಾಂ. ಅಲ್ಲಿ ನೋಡಿದ್ರೆ ಅಲ್ಲಿ ಫೀಮೇಲ್ ವಾರ್ಡಲ್ಲಿ ಮೇಲ್ ಮಲಗಿಸಿದ್ರಿ, ಇಲ್ಲಿ ನೋಡಿದ್ರೆ ಬೀಗ ಹಾಕಿದ್ರಿ. ಯಾಕೆ ಪೇಷಂಟ್ಗಳನ್ನ ಮಧ್ಯ ಮಧ್ಯದಲ್ಲಿ ಹೊರಗಡೆ ಕಳಿಸ್ತಾ ಇದ್ದೀರಿ? ಮೇಂಟೆನೆನ್ಸ್ ಯಾರಿಗೆ ಕೊಟ್ಟಿದ್ದೀರಿ? ಬೆಡ್ಶೀಟೆಲ್ಲ ಯಾ ನಾವೆಲ್ಲ ತೊಳೆದೇ ಎಷ್ಟೋ ಇದು ವಾರಗಟ್ಟಲೆ ಆದಂಗಿದೆಯಲ್ಲ ನೋಡಿ. ಏನಾದ್ರು ಸಮಸ್ಯೆ ಇದ್ದರೆ ಗಮನಕ್ಕೆ ತನ್ನಿ. ನಾನು ಜಿ ಡಿ ಸಿ ಹತ್ರನೂ ಮಾತಾಡ್ತೀನಿ, ಇನ್ಚಾರ್ಜ್ ಮಿನಿಸ್ಟರ್ ಹತ್ರನೂ ಮಾತಾಡ್ತೀನಿ. ನಾನು ಈ ಒಂದು ರಿಪೋರ್ಟ್, ಡೀಟೇಲ್ಸ್ ರಿಪೋರ್ಟ್ ಮಾಡಿ ನಾನು ಮಾತಾಡ್ತೀನಿ ಮಿನಿಸ್ಟ್ರಿಗೆ.